ನಾನು ಅಫ್ಜಲ್. Nenapugala Maathu Madhura ಈ ಚಿತ್ರದ ಕಥೆ, ಚಿತ್ರಕಥೆ, ಸಂಭಾಷಣೆ, ನಿರ್ದೇಶನ ಜೊತೆಗೆ ಒಂದು ಸಣ್ಣ ಪಾತ್ರದಲ್ಲಿ ಅಭಿನಯಿಸಿದ್ದೀನಿ. ನನಗೆ ಸೆವೆನ್ ರಾಜ್ ಸರ್ ಹೊಸತ್ರ ಚಿತ್ರದಲ್ಲಿ ನನ್ನಿಂದ ಇನ್ನೊಂದು ಡೈರೆಕ್ಷನ್ ಚಿತ್ರದಲ್ಲಿ ಒಂದು ರೋಲ್ ಮಾಡಿದರು. ಅಲ್ಲಿ ನನ್ನ ಕೆಲಸ ನೋಡಿ ನೆಕ್ಸ್ಟ್ 2 ದಿವಸಕ್ಕೇ ಕರೆದು ಒಂದು ಸಿನಿಮಾ ಮಾಡಿಕೊಡಿ ಅಂತ ಹೇಳಿದ್ರು. ಸೊ ನನ್ನ ಅದೃಷ್ಟ, ನಾನು ಯಾವ ಪ್ರೊಡ್ಯೂಸರ್ಗೂ ಸರ್ ಸಿನಿಮಾ ಮಾಡೋಣ ಬನ್ನಿ ಅಂತ ಹೋಗಿ ಕೇಳ್ದವನಲ್ಲ, ಅವರಾಗಿ ಬಂದಿದ್ದಾರೆ. ನನ್ನ ಕೆಲಸ ನೋಡಿ ಕೊಟ್ಟಿದ್ದಕ್ಕೆ ತುಂಬ thanks. ನನಗೆ ಅವ್ರ ಹಣಕ್ಕಿಂತ ನನಗೆ ಸ್ವಾತಂತ್ರ್ಯ ಕೊಟ್ಟರು. ನಾನು ಹೇಳಿದ ಕಥೆನ ತೆರೆ ಮೇಲೆ ತರಕ್ಕೆ ಫ್ರೀಡಮ್ ಕೊಟ್ಟರು. ಯಾರು ಹೀರೋಯಿನ್ ಯಾರು ಹೀರೋ ಅಂತ ಕೇಳಲಿಲ್ಲ. ಅದರಿಂದ ನಾನು ಹೊಸಬರಿಗೆ ಅವಕಾಶ ಕೊಟ್ಟೆ. ಆ್ಯಕ್ಚುಲಿ ನಾನು ವಸಿಷ್ಠ ಸಿಂಹ ಅವರಿಗೆ, ಸಂಗೀತಾ ಭಟ್, ರಾಗಿಣಿ, ಸುಷ್ಮಾ ರಾಜ್ ತುಂಬ ದೊಡ್ಡ ಕಲಾವಿದರಿಗೆ ಕೇಳ್ಕೊಂಡಿದ್ದೆ ಕಥೆ. ತುಂಬ ಹುಷಾರಾಗಿ ಮಾಡಿ, ಒಂದು ಎಳೆ ಹುಷಾರಾಗಿ ಮಾಡಬೇಕು, ಈ ಒಂದು ಎಳೆ ಇದಾದರೆ ಬೇರೆ ಥರ ಸಿನಿಮಾ ಆಗ್ಬಿಡುತ್ತೆ ಅಂತ ಹೇಳಿದರು. ಬಟ್ ನಮಗೆ ದುರದೃಷ್ಟವಶಾತ್ ಬಡ್ಜೆಟ್ ಸಿಗಲ್ಲ ಅಥವಾ ಅವ್ರ ಡೇಟ್ ಸಿಗಲ್ಲ, ಇದು ಪ್ರಾಬ್ಲಮ್ ಆಗ್ತಾನೆ ಇದೆ. ಕಡೆಗೆ ನಾನು ಹೊಸ ಮುಖಗಳಿಗೆ ಮನ್ನಣೆ ಕೊಟ್ಟರೆ ಅವ್ರಿಗೆ ಹೇಳಿ ಎಲ್ಲರಿಗೂ ಅವರ ಪರ್ಮಿಷನ್ ತಗೊಂಡು ಅವ್ರ ಮನೆಯವ್ರಿಗೂ ಅವ್ರು ಕೇಳ್ಕೊಂಬರ್ಬೇಕು. ಯಾಕಂದರೆ ಸ್ವಲ್ಪ ಬೋಲ್ಡ್ ಕಂಟೆಂಟ್ ಇರುತ್ತೆ, ಬೋಲ್ಡ್ ಅಂದರೆ ವಲ್ಗರ್ ಇರಲ್ಲ. ಸೊ ಆ ಹೆಣ್ಮಕ್ಳಿಗೂ ಹುಷಾರಾಗಿ ಮಾಡಬೇಕು, ಇದೆಲ್ಲ ಹೇಳ್ಕೊಟ್ಟು ಸೊ ಮಾಡಿದ್ದಾರೆ. ತುಂಬ ಚೆನ್ನಾಗೇ ಮಾಡಿದ್ದಾರೆ, ಪ್ರತಿಯೊಬ್ಬರೂ ಮಾಡಿದ್ದಾರೆ. ಇದೊಂದು ವಿಭಿನ್ನವಾದ ಕಥೆ. ನಮ್ಮಲ್ಲಿ ಏನಾಗುತ್ತೆ ಅಂದರೆ ಆಂಥಾಲಜಿ ಮೂವೀಸ್ ಬರುತ್ತೆ. ಒಂದು 5 ಜನ ಡೈರೆಕ್ಟ್ರು, 10 ಜನ ಡೈರೆಕ್ಟ್ರು. ಈಗ ಪೆಂಟಗಾನ್ ಬಂತು, ಕಥಾ ಸಂಗಮ ಬಂತು, ಹಿಂದಿನಲ್ಲಿ ಮಲಯಾಳಂನಲ್ಲಿ 11 ಜನ ಡೈರೆಕ್ಟ್ರು. ಈ ಥರ ಸಣ್ಣ ಸಣ್ಣ ಕಥೆಗಳನ್ನ ಸಿನಿಮಾ ಮಾಡಿ ಸಂಕಲನ, ಒಂದು ಕಥೆಗಳ ಗುಚ್ಛ ಅಂತ ಮಾಡ್ತಾರೆ. ಇಲ್ಲಿ ಸ್ಪೆಷಲಿ ಏನಂದರೆ ನಮ್ಮ ಸಿನಿಮಾದಲ್ಲಿ ನಾನು ಒಬ್ಬನೇ ಡೈರೆಕ್ಟ್ರು ಎಲ್ಲ ಕಥೆಗಳನ್ನ ಬರೆದು ನಿರ್ದೇಶನ ಮಾಡಿದ್ದೀನಿ. ಆ ಆಂಥಾಲಜಿ ಕಥೆಗಳಲ್ಲಿ ನಮ್ಮದು ಒಂದು ಹಿಸ್ಟ್ರಿಗೆ ಸೇರ್ತಾ ಇದೆ.
ಎಷ್ಟು ಕತೆ ಇರುತ್ತೆ ನಿಮ್ಗೆ? ಎಷ್ಟು ಕತೆ ಇರುತ್ತೆ?
ಸರ್ 4 ಶುರು ಆಗುತ್ತೆ, 6ಕ್ಕೆ ಎಂಡ್ ಆಗುತ್ತೆ.
ಶುರುವಾಗಿ
ನಾನು ಇದು ಪಾರ್ಟ್ 2 ಮಾಡ್ಕೊಂಡಿದ್ದೆ ಆ್ಯಕ್ಚುಲಿ. ಸೊ ಮುಂದೆ ಬೇರೆ ಬೇರೆ ಸಿನಿಮಾ ಅವಕಾಶ ಸಿಗ್ತಾ ಇರೋದ್ರಿಂದ ಅದಕ್ಕೆ ಟೈಮ್ ಕೊಡೋಕ್ಕಾಗಲ್ಲ ಅಂತ ನಾನು ಸೆವೆನ್ ರಸ್ ಸೇರಿಬಿಟ್ಟು ಒಂದೇ ಕಥೆನಲ್ಲಿ ಮುಗಿಸೋಣ ಅಂತ ನಾನು ಬೇರೆ ಥರನೇ ಮಾಡಿಕೊಂಡೆ. 2 ಕಥೆ ಬರೆದಿದ್ದೆ. ನಾಳೆ ಶೂಟಿಂಗ್ ಇತ್ತು, ನನಗೆ ಅಸಹ್ಯ ಅನಿಸ್ತು. ಈಗ ಸಮಾಜದಲ್ಲಿ ನಡೀತಾ ಇರೋದೇ ತೋರಿಸ್ತಾ ಇರೋದು. ಈಗ ರೀಸೆಂಟಾಗಿ ಸ್ವಾಪಪ್ ಅಂತ ಒಬ್ಬನಿಗೆ ಅರೆಸ್ಟ್ ಮಾಡಿದ್ರು. ಬಡ್ಡಿಗೆ ಹೆಣ್ಮಕ್ಳಿಗೆ ಬಡ್ಡಿ ಕೊಟ್ಬಿಟ್ಟು ಅವ್ರಿಗೆ ಬೇರೆದಕ್ಕೆ ಯೂಸ್ ಮಾಡೋರ್ನ ನಾವು ಅರೆಸ್ಟ್ ಮಾಡಿರೋರ್ನ ನೋಡಿದ್ದೀವಿ.
ಮೈಕ್ರೋ ಫೈನಾನ್ಸ್ ಅಲ್ಲ?
ಮೈಕ್ರೋ ಫೈನಾನ್ಸ್ ಅಂತ ಅಲ್ಲ, ಈ ಕೆಲವು ಕಡೆ ಇರುತ್ತೆ ಸರ್, ಹಣ ಕೊಟ್ಟಿಲ್ಲ ಬಡ್ಡಿ ಕೊಟ್ಟಿಲ್ಲ ಅಂದ್ರೆ ಅವ್ರ ಮನೆ ಹೆಣ್ಮಕ್ಳ ಮೇಲೆ ಕಣ್ಣು ಹಾಕೋದು, ಈ ಥರದ್ದೆಲ್ಲ ನಡೀತಾ ಇದೆ. ಸೊ ನಾನು ಸಮಾಜದಲ್ಲಿ ನಡೀತಾ ಇರೋದನ್ನ ಎಚ್ಚರಿಕೆ ಟೈಪ್ನಲ್ಲೂ ಹಾಸ್ಯ ಮಿಶ್ರಿತವಾಗ್ಲೂ ರೋಚಕ ಕಥೆಯಾಗು ಒಂದು ಸಿನಿಮ್ಯಾಟಿಕ್ ಆಗು ಜೊತೆಗೆ ಸ್ವಲ್ಪ ಯುವಕರನ್ನ ಸೆಳೆಯೋಣ ಅಂತ ಒಂದು ರೊಮ್ಯಾಂಟಿಕ್ ಮೂಡ್ನಲ್ಲಿ ಮಾಡಿದ್ದೀನಿ. ಮತ್ತೆ ಕಥೆಗಳಲ್ಲಿ ಬರೀ ಕಥೆ ಹೇಳ್ಕೊಂಡು ಹೋಗಿ ಬೋರ್ ಆಗೋದು ಬೇಡ ಅಂತ ಒಂದು ಫೀಲ್ ಇರಲಿ ಅಂತ ಶೂಟಿಂಗ್ ಮಾಡಾದ್ಮೇಲೆ ಹಾಡನ್ನು ಮಾಡ್ಕೊಂಡಿದ್ದೀನಿ. ಸೊ ಹಾಡುಗಳು ತುಂಬ ಚೆನ್ನಾಗಿ ಬಂದಿದೆ. ನಾನು ಒಂದು 100 ಸತಿ ಕೇಳಿಬಿಟ್ಟಿದ್ದೀನಿ. 3 ಹಾಡನ್ನ ಮೇಲ್ ಫೀಮೇಲ್ ಅಂತ ವರ್ಷನ್ ಮಾಡಿಕೊಂಡು 6 ಹಾಡುಗಳು ಮಾಡಿದ್ದೀನಿ. ಸೊ ಅದು ನೀವು ಹೇಳ್ದಾಗೆ ನಮಗೂ ಎಚ್ಚರಿಕೆ ಕೊಟ್ರಿ. ನನ್ನ ವಿಡಿಯೋ ಸಾಂಗು ಇವತ್ತು ಒಂದು ಬಿಡ್ತೀನಿ, 8ನೇ ತಾರೀಕು ನಾನು ಹುಟ್ಟಿದಬ್ಬದ ದಿವಸಕ್ಕೆ ಟೀಸರ್ ಬಿಡ್ತೀನಿ, ವ್ಯಾಲೆಂಟೈನ್ಸ್ ಡೇಗೆ ಸಮಾಪ್ತಿ ಮಾಡ್ತೀನಿ. ಮತ್ತೆ ನಾನು ಟ್ರೈಲರ್ ಜೊತೆ ಬರ್ತೀನಿ. ಸೊ ಅವಾಗ ರಿಲೀಸ್ ಟೈಮ್ಗೆ ಮತ್ತೆ ವಿಡಿಯೋ ಹಾಕುತ್ತೀನಿ. ಈಗಲೇ ವಿಡಿಯೋಗಳು ಹಾಕ್ಬಿಟ್ರೆ ಸತ್ವ ಇರಲ್ಲ, ಸಿನಿಮಾಗಳಿಗೆ ಕಷ್ಟ ಆಗುತ್ತೆ, ಈ ಥರ ಇದೆ. ಸೊ
ಮೆಸೇಜ್ ಏನಿದೆ ಇದರಲ್ಲಿ?
ಮೆಸೇಜ್ ಓರಿಯೆಂಟೆಡ್ ಸಿನಿಮಾ ಅಲ್ಲ ಇದು, ಹಾಫ್ ಬ್ರಿಡ್ ಸಿನಿಮಾ ಇದು.
ಅಲ್ಲ.
ಕಮರ್ಷಿಯಲ್ಲೂ ಅಲ್ಲ, ಆ ಕಡೆ ಕಲಾತ್ಮಕನೂ ಅಲ್ಲ. ನಿಮ್ಗೆ ಎಲ್ಲೂ ಬೋರ್ ಆಗಲ್ಲ, ಎಲ್ಲ ಮಿಶ್ರಿತ ಇದೆ. ನಿಮ್ಗೆ ಹಾಸ್ಯ ಇದೆ, ಥ್ರಿಲ್ಲರ್ ಇದೆ, ಮರ್ಡರ್ ಮಿಸ್ಟ್ರಿ ಇದೆ, ಅಸಹ್ಯ ಇದೆ, ರೊಮ್ಯಾನ್ಸ್ ಇದೆ, ಫ್ರೆಂಡ್ಶಿಪ್ ಸ್ಟೋರಿ ಇದೆ, ಒಂದು 4 ಜನ ಸ್ನೇಹಿತರ ಕಥೆ ಇದೆ. ಸೊ ಈ ಪ್ರತಿಯೊಂದು ಬಂದು ಹೋಗುತ್ತೆ. ನೀವು ಒಂದು ಸಿನಿಮಾದಲ್ಲಿ ಹೊಸಬ್ರ ಸಿನಿಮಾ ನೋಡಿದಾಗ 2 ಅವರ್ ಅಯ್ಯೋ ಹಿಂಗೆ ಮಾಡಿದಾರೋ, ಬೋರು, ಹಳ್ಳಿ ಪಿಕ್ಚರು, ಬಂದು ಹೊಡಿತಾನೆ ಇರ್ತಾನೆ, ಐಟಮ್ ಸಾಂಗು, ಬರೀ ಇಂಥದ್ದೇ ನಾವು ಮಾತಾಡ್ತಾ ಇರ್ತೀವಿ, ನೋಡ್ತಾ ಇರ್ತೀವಿ. ಇತ್ತೀಚೆಗೆ ಬರೀ ಕ್ರೈಮ್ ಥ್ರಿಲ್ಲರ್ಗಳು ಅಂತಾರೆ, ಹೀಗೆ ಆಗ್ಬಿಟ್ಟಿದೆ. ಇದರಲ್ಲಿ ನಾನು ಐಟಮ್ ಸಾಂಗ್ ಬಿಟ್ಟು ಎಲ್ಲನೂ ಮಾಡಿದ್ದೀನಿ, ಆ್ಯಕ್ಷನು ಐಟಮ್ ಸಾಂಗ್ ಬಿಟ್ಟು ಎಲ್ಲನೂ ತೋರಿಸಿದ್ದೀನಿ. ಈಗ ನೀವೇ ಎಂಜಾಯ್ ಮಾಡಿ ಅಂತೀನಿ.
ನಿಮ್ಮ ಟೈಟಲ್ಗೂ ನೀವು ಹೇಳ್ತಿರೋ ಕಂಟೆಂಟ್ಗೂ ಸಿಂಕ್ ಆಗುತ್ತಾ?
ನನಗೆ ತುಂಬ ಬೇಜಾರಾಯಿತು ಸರ್, ಐಟಮ್ಸ್ ಅಂತ ಕೇಳದೆ ಕೊಡಲಿಲ್ಲ ಸರ್.
ಖಂಡಿತವಾಗ್ಲು ಶುರು ಆಗೋದೇ ಅದು, ಎಂಡ್ ಆಗೋದು ಅದೇ.
ಎರಡು ಸಾಂಗ್ ಕೊಟ್ಟಿದ್ರಲ್ಲ ಸರ್, ಬೆಡ್ರೂಮ್ ಸಾಂಗ್ ನಿಮಗೆ.
ಶುರು ಆಗೋದು ಕಥೆ 4 ಸ್ನೇಹಿತರದ ಕಥೆಯಿಂದಾನೆ. ಆ ನೆನಪುಗಳು ಮಾತು ಮಧುರವಾಗೇ ಶುರು ಆಗೋದು. ಎಂಡಿಂಗ್ನಲ್ಲಿ ನಮ್ಮ ಟೈಟಲ್ನಲ್ಲಿ ರಕ್ತ ಚಿಲ್ಕ ಬರುತ್ತೆ, ಸಣ್ಣದಾಗಿ ಒಂಚೂರು ರಕ್ತ ಇರುತ್ತೆ. ಅಂದ್ರೆ ಎಲ್ಲರ ಕಥೆಗಳಲ್ಲೂ ಎಲ್ಲರೂ ಹಿನ್ನೆಲೆ ಸ್ವೀಟ್ ಮೆಮೊರೀಸ್ನಲ್ಲೂ ಏನೋ ಒಂದು ವಿಷಾದ ಇರುತ್ತೆ, ಇದ್ದೇ ಇರುತ್ತೆ ಸರ್.
ಟೈಟಲಲ್ಲೂ ಇದೆ.
ಆ ಥರ ಇದೆ
ಎಲ್ಲ ವರ್ಗದವ್ರು ನೋಡ್ಬೋದಾ?
ಖಂಡಿತವಾಗ್ಲು, ಖಂಡಿತವಾಗ್ಲು. ಯಾಕೆಂದ್ರೆ ನನಗೂ ಹೆಣ್ಮಗು ಇದೆ, ಅವಳ ಜೊತೆ ನಾನು ನೋಡುವಾಗ ಅಸಹ್ಯ ಮಾಡ್ಕೊಳಕ್ಕಾಗಲ್ಲ, ಮನೆಯವರು ನೋಡ್ಬೇಕಾಗುತ್ತೆ, ಸಿನಿಮಾದವರು. ಸೊ ಈ ಥರ ಇದೆ. ಸೊ ಸಣ್ಣ ಸಣ್ಣ ಪುಟ್ಟ ಈಗ ಹಾಡುಗಳು ಅಂದಾಗ ಎಕ್ಸ್ಕ್ಯೂಸ್ ಇರುತ್ತೆ ಫೈಟು ಹಾಡುಗಳಲ್ಲಿ ನಿರ್ದೇಶಕರಿಗೆ ಅದೆಲ್ಲ. ಸೊ ಈಗ ನಾನು ಈ ಹಾಡುಗಳನ್ನ ಇನ್ನೊಬ್ರು ಕೊರಿಯೋಗ್ರಫಿ ಅವರಿಗೆ ಕ್ಷಮಿಸ್ಬೇಕು, ಕೊರಿಯೋಗ್ರಫರ್ಗಳು ಅದೆಲ್ಲ ಮಾಡಿಸಿ ಬಡ್ಜೆಟ್ ಪಾಪ ಅವ್ರಿಗೆ ಮಾಡಿರೋದೇ ಒಂದು ಪ್ರೀತಿಯಿಂದ ಚಿಕ್ಕ ಬಡ್ಜೆಟ್ನಲ್ಲಿ. ಸೊ ಚೊಕ್ಕವಾಗಿ ಮಾಡಿದ್ದೀವಿ, ಎಲ್ಲೂ ಪೋಲ್ ಆಗಿಲ್ಲ. ನನಗೆ ಸ್ವಾಮಿ ಸರ್ ನಾನು ನೆನೆಸ್ಕೋಬೇಕು, ಅವ್ರ ಛಾಯಾಗ್ರಹಣ ಒಂದು ಕಣ್ ಥರ ನನಗೆ ಹಗಲು ರಾತ್ರಿ ದುಡಿದ್ರು ನನ್ನ ಜೊತೆ, ಪಾಪ ಬೇಜಾರಾಗ್ದಿರ. ಅದೇ ಕಾರ್ತಿಕ್ ಈಶ್ವರಾಚಾರಿ ಅಂತ ಎಡಿಟರ್ ಕಮ್ DI ಮಾಡಿದ್ದಾರೆ, ಅವ್ರು ಇನ್ನೊಂದು ಕಣ್ಣು, because ಅವ್ರು ತುಂಬ ಶ್ರಮ ಪಟ್ಟರು ನನ್ನ ಜೊತೆ. ಅದಾದ ನಂತರ ರಾಜು ಎಂ ಇಗ್ಗಲೂರು ಸಂಗೀತ ಕೊಟ್ಟಿದ್ದಾರೆ, ಒಳ್ಳೆ ಹಾಡು ಕೊಟ್ಟಿದ್ದಾರೆ. ಜೊತೆಗೆ MS Thyagaraj ಹಿನ್ನೆಲೆ ಸಂಗೀತ ಮಾಡಿದ್ದಾರೆ. ಕಾರ್ತಿಕ್ ವೆಂಕಟೇಶ್ ಬಂದು SFX, ಈ ಥರ ಮೂರು ಮೂರು ತಂತ್ರಜ್ಞರು ದುಡ್ದಿದ್ದಾರೆ. ಸೊ ಕಲಾವಿದರು ಎಲ್ಲರೂ ಇಲ್ಲೇ ಇದ್ದಾರೆ. ವಸಿಷ್ಠ ಬಂಟ್ನವ್ರು 2 ಸಿನಿಮಾ ಡೈರೆಕ್ಟ್ರು, ಅವ್ರು ಆ್ಯಕ್ಟ್ ಮಾಡಿದ್ದಾರೆ. ರಣವೀರ್ ಬಂದು ಒಂದು 4 ಸಿನಿಮಾ ಆ್ಯಕ್ಟ್ ಮಾಡಿದ್ದಾರೆ ಹೀರೋ ಆಗಿ ಅದೆಲ್ಲ. Raj Prabhu producer, director, actor ಕೂಡ ಮೊಂಬತ್ತಿಯಿಂದ ಬಂದಿದ್ದಾರೆ, ಅವ್ರಿಗೂ ಹಿನ್ನೆಲೆ ಇದೆ. ಮಿಕ್ಕಿದ್ದು ರನ್ವಿತ್ಯ ಚೆನ್ನಪ್ಪ ನಮ್ಮ ಜೊತೆ ಮಾಡಿದ್ದಾರೆ. ರೇಖಾ ರಮೇಶ್ ಅಂತ, ವಾದ್ಯ ಅಂತ, ವಾದ್ಯ ನನಗೆ ಇಬ್ಬರು ಆರ್ಟಿಸ್ಟ್ ಕೈ ಕೊಟ್ಟರು, ನಾವು ಹೇಳಿದ ತಕ್ಷಣ ಅರ್ಧ ಗಂಟೆನಲ್ಲಿ ಬಂದು ಆ್ಯಕ್ಟ್ ಮಾಡಿದ್ರು. ಸೊ ತುಂಬ thanks ಅಮ್ಮ. ಆಮೇಲೆ ರಾಣಿ ಎಂ ಅಂಗಡಿ ಅಂತ ಇದ್ದಾರೆ, ಅವರು ಚೆನ್ನಾಗಿ ಅಭಿನಯಿಸಿದ್ದಾರೆ. ಇನ್ನೊಬ್ಬರ ಜೊತೆ ರಮೇಶ್ ಯಾರು ಸೆವೆನ್ ರಾಜ್ ಸರ್ ಜೊತೆ ಒಬ್ರು ಮಾಡಿದ್ದಾರೆ. ಅವರು ಆಸ್ಟ್ರೇಲಿಯಾದಲ್ಲಿ ಓದಿದ್ದಾರೆ. ಮೈಸೂರು ಅಪೋಲೋ ಹಾಸ್ಪಿಟಲ್ಲಿ ಗೈನಕಾಲಜಿಸ್ಟ್, ರೆಡ್ ಸ್ಯಾರಿ ಉಟ್ಕೊಂಡಿದ್ರು, ಡಾಕ್ಟರ್ ಅವರು. ಸೊ ಅವ್ರಿಗೆ ನಾನು ಪಾತ್ರ ಕೊಟ್ಟಿದ್ದೆ, ಅವರು ಬರಲಿಲ್ಲ. ಕಡೆಗೆ ನಾನು ನಿರ್ದಾಕ್ಷಿಣ್ಯವಾಗಿ ತೆಗೆದೆ. ಕಡೆಗೆ ಅವರು ಸರ್ ನನ್ಗೆ ಕುಡಿ, ನಾನು ಮಾಡೇ ಮಾಡ್ತೀನಿ ಈ ರೋಲು ಅಂತ. ಸೊ ಎಲ್ಲರದು ಪರ್ಮಿಷನ್ ತಗೊಂಡಿದ್ದೀನಿ. ಅವ್ರು ಡಾಕ್ಟರ್ ಆಗಿ ಆ ಥರ ಪಾತ್ರ ಒಪ್ಕೊಂಡಿದ್ದಾರೆ ಅಂದರೆ ನನ್ನ ಅಭ್ಯಂತರ ಇಲ್ಲ. ಇಲ್ಲಿ ಬೇರೆ ಮುಚ್ಚು ಮಾಡೋದು ಏನೂ ಇಲ್ಲ ಸರ್. ನಾನು ಒಬ್ಬ ಪತ್ರಕರ್ತ.
ನಾವೇನು ಅಬ್ಜೆಕ್ಷನ್ ಮಾಡ್ತಿಲ್ಲ. ಇವತ್ತು ಹಾಡು ತೋರಿಸಿದ್ರು, ಎಲ್ಲ ಒಂದೇ ಮೂಡಲ್ಲಿ ಇತ್ತಲ್ಲ.
ಇಲ್ಲ ಇಲ್ಲ ಸರ್, ಇಲ್ಲ. ಒಂದು ಸರ್, ಯಾವುದೇ ಮನುಷ್ಯನಿಗೆ ಒಂದು ಲಿಮಿಟ್ ಇರುತ್ತೆ. ಅಸಹ್ಯ ಅನ್ನೋದು ಬಂದ್ಬಿಟ್ರೆ ಏನೇ ಇದು ಎಲ್ಲರಿಗೂ ಬೆಡ್ರೂಮ್ ಸಂಘ ಅಂತ ಇರುತ್ತೆ.
ಅಫ್ಜಲ್
ಎಲ್ಲ ಒಂದೇ ಕಡೆ ಹಿಡ್ದಿಲ್ಲ, ರೆಸಾರ್ಟ್ ನಲ್ಲಿ ಶೂಟ್ ಮಾಡಿದ್. Yes sir.
ಅವರೇ, ನಾ ಏನು ಅಸಹ್ಯ ಅದು ಇದು ಹೇಳ್ತಿಲ್ಲಪ್ಪ. ಇವತ್ತು ಪಿಕ್ ಮಾಡಿ ಎಲ್ಲ ಒಂದೇ ಮೂಡಲ್ಲಿರೋ ಹಾಡು ತೋರಿಸಿದ್ರಲ್ಲ, ಯಾಕೆ?
ಏನ್ ಮಾಡ್ಲಿ, ನಮ್ ದುರಾದೃಷ್ಟ ಬಿಸಿಲು ಶುರು ಆಗ್ಬಿಟ್ಟಿದೆ, ಇಷ್ಟು ಚಳಿನೇ ಇತ್ತು.
ಚಳಿಗಾಲದಲ್ಲಿ.
ಮೋಕ್ಷಂಗೆ ಖುಷಿ ಆಗಲಿ ಅಂತ ತೋರಿಸಿದೆ.
ಹೇಳಿ ಸರ್. ಇಲ್ಲ, ಅವರು ನೆನಪು ಶುರುವಾಗೋದು ಎಲ್ಲರದು ಲವ್ ಸ್ಟೋರಿ ಇದೆ ಇದು. ಎಲ್ಲರದು ಲವ್ ಸ್ಟೋರಿ ಎಲ್ಲೆಂಡ್ ಆಗುತ್ತೆ.